ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಫ್ರೆಂಡ್ಸ್, ಜ್ಯೋತಿಕಾ ಸಿಟ್ಟು ಮಾಡಿಕೊಂಡು ಶಾರದನ ಬೈದು ಕಳಿಸ್ತಾ ಇರ್ತಾಳೆ. ಕಳಿಸ್ಬಿಟ್ಟು ನೀರು ಗ್ಲಾಸ್ನ ತೆಗೆದು ರಪಕ್ಕಂತ ಎಸ್ಬಿಡ್ತಾಳೆ. ಅದೆಲ್ಲ ಚೂರು ಚೂರಾಗಿ ಹೋಗುತ್ತೆ. ಆವಾಗ ಸಿದ್ಧಾರ್ಥ ಹೇಳ್ತಾನೆ, ನಿಮಗೇನು ಏಟಾಗಿಲ್ಲ ತಾನೆ, ಗ್ಲಾಸ್ ಏನು ಚುಚ್ಚಿಲ್ಲ ತಾನೆ ಅಂತ ಶಾರದನ ಕೇಳ್ತಾ ಇರ್ತಾನೆ. ಆಗಿಲ್ಲ ಅಂತ ಹೇಳ್ತಾಳೆ. ಆವಾಗ ತುಂಬ ಕೋಪ ಮಾಡಿಕೊಂಡು ಉರ ಉರ ಅಂತ ಸಿಟ್ಟು ಮಾಡ್ಕೊತಾ ಇರ್ತಾಳೆ. ಆವಾಗ ಜ್ಯೋತಿಕಾ ಪಟ್ನ ಅಂತ ಡೋರ್ ಹಾಕೋಬಿಡ್ತಾಳೆ. ಆವಾಗ ಹೊರಗಡೆ ಬರ್ತಾರೆ ಸಿದ್ಧಾರ್ಥ್ ಮತ್ತು ಶಾರದಾ ಇಬ್ಬರು ಕೋಪ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಈ ಕಡೆ ಬರ್ತಾರೆ. ಇನ್ನೊಂದು ಕಡೆ ಸುಮಿತ್ರಾ ಡೈನಿಂಗ್ ಟೇಬಲ್ ಹತ್ರ ನೀರು ಕುಡಿಯೋಕ್ಕೆ ಅಂತ ಹೋಗ್ತಾಳೆ. ಅಲ್ಲಿಗೆ ದೀಪು ಬಂದ್ಬಿಟ್ಟು ಸೆರಗಿಟ್ಕೊಂಡು ಎಳಿತಾ ಇರ್ತಾಳೆ. ಏನಮ್ಮಮ್ಮ ಏನಾಯಿತು ಅಂತ ಅಂದಾಗ, ಅಮ್ಮಮ್ಮ ಗಣೇಶ ಹಬ್ಬದ ದಿನ ಜ್ಯೋತಿಕಕ್ಕ ಏನಾದರೂ ಚಂದ್ರ ನೋಡಿದ್ರಾ ಅಂತ ಕೇಳ್ತಾ ಇರ್ತಾಳೆ. ಯಾಕೆ ಈ ಥರ ಕೇಳ್ತೀಯ ಪುಟ್ಟ ಅಂತ ಅಂದಾಗ, ಪೊಲೀಸ್ನವ್ರು ಯಾಕೆ ನಮ್ಮ ಜ್ಯೋತಿಕಕ್ಕನ ಕರ್ಕೊಂಡು ಹೋಗಿದ್ರು ಅಂತ ಕೇಳ್ತಾ ಇರ್ತಾಳೆ. ನೋಡಿ ಅಮ್ಮಮ್ಮ, ಗಣೇಶ ಹಬ್ಬದ ದಿನ ಚಂದ್ರ ನೋಡಿದರೆ ಈ ಥರ ಕಳ್ಳ ಅಪರಾಧನೇ ಬರುತ್ತಂತೆ, ಅದಕ್ಕೆ ನಮ್ಮ ಜ್ಯೋತಿಕಕ್ಕ ಕಳ್ಳತನ ಮಾಡಿಲ್ಲ ಅಂದರೂ ಸಹ ಪೊಲೀಸ್ನವರು ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆವಾಗ ನೀನು ಅಮ್ಮಮ್ಮನೋ ನನಗೆ, ನಾನು ನಿನಗೆ ಅಮ್ಮಮ್ಮನೋ ನನಗೊಂದು ಗೊತ್ತಾಗ್ತಿಲ್ಲ ಪುಟ್ಟ, ಕೆಲವೊಮ್ಮೆ ನೀನು ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರನೇ ಇರಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಮ್ಮಮ್ಮ ಜ್ಯೋತಿಕಕ್ಕ ಹಾಗಾದರೆ ಜೈಲಿಗೆ ಹೋಗಿಲ್ವಲ್ಲ, ತಪ್ಪು ಮಾಡಿಲ್ಲ ಅಂತ ಪೊಲೀಸರು ಬಿಟ್ಟಿದ್ದಾರಲ್ಲ, ಹಾಗಾದರೆ ತಪ್ಪು ಮಾಡಿದವ್ರು ಯಾರು ಅಮ್ಮಮ್ಮ, ನಮ್ಮ ಅಮ್ಮನ ಅಂತ ಕೇಳ್ತಾ ಇರ್ತಾಳೆ. ಇಲ್ಲ ಪುಟ್ಟ ಅಂತಂದಾಗ ಇವಾಗ ನನಗೆ ಖುಷಿ ಆಯಿತು, ಎಲ್ಲಿ ನಮ್ಮ ಅಮ್ಮನ ಹೆಸರು ಹೇಳ್ತಿರೋ ಅಂತ ನನಗೆ ಬೇಜಾರಾಗಿತ್ತು, ನಮ್ಮಮ್ಮ ಯಾವತ್ತೂ ತಪ್ಪು ಮಾಡಲ್ಲ ಅಲ್ವಾ ಅಮ್ಮಮ್ಮ ಅಂತ ಹೇಳ್ತಾಳೆ. ಹೌದು ಪುಟ್ಟ, ನಿಮ್ಮಮ್ಮ ತಪ್ಪು ಮಾಡಲ್ಲ ಅಂತ ಖುಷಿಯಾಗಿ ಒಂದು ಮುತ್ತು ಕೊಡ್ತಾಳೆ. ಇನ್ನೊಂದು ಕಡೆ ಸಿದ್ಧಾರ್ಥ್ ಬರ್ತಾ ಇರ್ತಾನೆ. ಅವಾಗ ಪಾರಿಜಾತ ಬಾಯಲ್ಲಿ ಸಿದ್ದು ಅಂತ ಕರೀತಾಳೆ. ಏನಜ್ಜಿ ಅಂತ ಅಂದಾಗ, ನಿನಗೇನಾದರೂ ದೆವ್ವ ಗಿವ್ವ ಮೆಟ್ಟೈತಾ ಅಂತ ಕೇಳ್ತಾ ಇರ್ತಾಳೆ. ಯಾಕೆ ಅಂತ ಅಂದಾಗ, ಇನ್ನೇನು ಮತ್ತೆ ನಮ್ಮ ಜೂ ಅಂತ ಹುಡುಗಿನ ಸಿಗೋಕ್ಕೆ ಪುಣ್ಯ ಮಾಡಿರಬೇಕು, ಎಲ್ಲ ಹುಡುಗರು ಸಹ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಇಂಥ ಹುಡುಗಿ ಸಿಗಲಿಲ್ವಲ್ಲ ಅಂತ ಕಾಯ್ತಾ ಇರ್ತಾರೆ. ನೋಡಿದರೆ ಅವಳೇ ಒಲ್ದು ಬಂದಿದ್ದಾಳೆ, ಎಷ್ಟು ನಿನ್ನನ್ನು ಇಷ್ಟಪಡ್ತಾಳೆ, ಅಂಥವಳನ್ನ ನೀನು ಬೇಡ ಅಂತೀಯಲ್ಲ, ಏನಾಗಿದೆ ನಿನ್ನ ಬುದ್ಧಿಗೆ ಅಂತ ಬೈತಾ ಇರ್ತಾಳೆ. ಆವಾಗ ಸಿದ್ಧಾರ್ಥ ಹೇಳ್ತಾನೆ, ಅಜ್ಜಿ ಅದಕ್ಕೆಲ್ಲ ಕಾರಣ ನೀವೇನೇ ಅಂತ ಹೇಳ್ತಾ ಇರ್ತಾನೆ. ನಾನು ಹೇಗೋ ಅಂತ ಅಂದಾಗ, ಹೌದು ನನಗೆ ಜ್ಯೋತಿಕಾ ಅಂದರೆ ಇಷ್ಟ, ಅವಳನ್ನ ಕೇರ್ ಮಾಡ್ತೀನಿ, ಅದನ್ನು ಬಿಟ್ಟು ನಾನು ಲವ್ ಮಾಡ್ತೀನಿ ಅಂತ ಯಾವತ್ತಾದರೂ ಹೇಳಿದ್ದೀನ? ನೀವೇ ಅವಳ ತಲೆಯಲ್ಲಿ ಲವ್ವು ಗಿವ್ವು ಅಂತ ಎಲ್ಲ ತಲೆ ತುಂಬಿಟ್ಟು ಇವಾಗ ಈ ಥರ ಮಾಡ್ತಾಯಿದ್ದೀರಾ, ಅದಕ್ಕೂ ನನಗೂ ಸಂಬಂಧ ಇಲ್ಲ, ನೀವೇ ಪ್ರೀತಿ ಹುಟ್ಟೋ ಹಾಗೆ ಮಾಡೋದು, ಈಗ ಅದನ್ನು ನೀವೇ ಚೂಟ್ಬೇಕು, ನನಗೆ ಅದೆಲ್ಲ ಗೊತ್ತಿಲ್ಲ, ಏನಾದರೂ ಮಾಡ್ಕೊಳ್ಳಿ, ನಾನು ಯಾವುದೇ ಕಾರಣಕ್ಕೂ ಸಹ ಅವಳನ್ನ ಲವ್ ಮಾಡಲ್ಲ, ಇವತ್ತು ಹೇಳ್ತಾ ಇದ್ದೀನಿ ಕೇಳ್ಕೊಳ್ಳಿ ಅಂತ ಸಿಟ್ಟು ಮಾಡ್ಕೊಂಡು ಹೋಗ್ತಾನೆ. ಹಾಗೆ ಒಂದು ಕ್ಷಣ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ ಪಾರಿಜಾತ. ಇನ್ನೊಂದು ಕಡೆ ಶಾರದಾ ದೀಪು ದೀಪು ಅಂತ ಹುಡ್ಕೊಂಡು ಕಿಚನ್ಗೆ ಬರ್ತಾ ಇರ್ತಾಳೆ. ಆವಾಗ ಸಡನ್ನಾಗಿ ಅಮ್ಮಮ್ಮ ಬರ್ತಾಳೆ. ಬಾಯ್ಲಿ ಪುಟ್ಟ ಅಂತ ಕರೀತಾಳೆ. ಹೇಳಿ ಅಮ್ಮ ಅಂದಾಗ, ನೀನು ಬೇಜಾರು ಮಾಡ್ಕೊಂಡಿದ್ಯಾ, ಜ್ಯೋತಿಕಾ ನಿನ್ನ ಬೈದ್ಲು ಅಂತ ಕೋಪ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಹಾಗೇನಿಲ್ಲಮ್ಮ ಅಂದಾಗ, ನನಗೆ ಗೊತ್ತಮ್ಮ, ಎಲ್ಲ ಅರ್ಥ ಆಗುತ್ತೆ, ನಿನ್ನ ಮೇಲೆ ಅವಳಿಗೆ ತುಂಬ ಕೋಪ ಇದೆ, ಆದರೆ ಟೈಮ್ ಕೊಡು, ಅರ್ಥ ಮಾಡ್ಕೋತಾಳೆ, ಅವಳನ್ನ ತುಂಬ ಮುದ್ದಾಗಿ ಸಾಕ್ಬಿಟ್ವಮ್ಮ, ಅವಳಿಗೆ ಇದೇನು ಸಹ ಗೊತ್ತಿಲ್ಲ, ಯಾವಾಗಲೂ ಸನ್ಮಾನನೇ ಸಹ ನೋಡಿದ್ಲು, ಈಗ ಸಡನ್ನಾಗಿ ದೊಡ್ಡದಾಗಿ ಈ ಥರ ಅವಮಾನ ಆಯ್ತಲ್ಲ, ಅವಳಿಗೆ ಈ ಥರ ಆಗಿದೆ ಅಷ್ಟೇ, ಅವಳು ಹೂವಿನಂಥ ಮನಸ್ಸು, ಆದಷ್ಟು ಬೇಗ ನಿನ್ನ ಅರ್ಥ ಮಾಡ್ಕೋತಾಳೆ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾ ಇರ್ತಾಳೆ. ಆಗಲಿ ಅಮ್ಮ, ನಾನು ಅದನ್ನೇ ಕಾಯ್ತಾ ಇರ್ತೀನಿ, ತಪ್ಪು ತಪ್ಪೇ ಅಲ್ವಾ, ಆದರೆ ಅವಳಿಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ, ನನ್ನನ್ನು ಅರ್ಥ ಮಾಡ್ಕೊಳ್ಳೋ ದಿನ ಬರುತ್ತೆ ಅಂತ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ ಶಾರದಾ.
ಅಮ್ಮ, ಗೊತ್ತಿದ್ದು ಗೊತ್ತಿಲ್ಲದೇ ತಪ್ಪು ಮಾಡಿಬಿಟ್ಟೆ ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸಿ. ಮನೆಯವ್ರಿಗೆಲ್ಲರೂ ಸಹ ನನ್ನಿಂದಲೇ ನೋವಾಗಿದೆ, ನಾನು ಏನು ಮಾಡಲಿ, ಗೊತ್ತಿದ್ದು ಸತ್ಯನ ಮುಚ್ಚಿಡೋಕ್ಕಾಗ್ದಲೇ ಹೇಳ್ಬಿಟ್ಟೆ ಅಮ್ಮ, ದಯವಿಟ್ಟು ನನ್ನ ಕ್ಷಮಿಸಿ ಅಂತವ ಕೈ ಮುಕ್ಕೊಂಡು ಅಳ್ತಾ ಹೋಗ್ತಾಳೆ. ಇನ್ನೊಂದು ಕಡೆ ಜ್ಯೋತಿಕಾ ರೂಮಲ್ಲಿ ಒಬ್ಬಳೇ ಯೋಚನೆ ಮಾಡ್ತಾ ಕೂತಿರ್ತಾಳೆ. ತನ್ನ ಪ್ರಪೋಸ್ನ ಅವನು ಒಪ್ಕೊಳ್ಳಿಲ್ವಲ್ಲ, ನನ್ನ ನಿರಾಕರಿಸಿದ್ನಲ್ಲ ಸಿದ್ಧಾರ್ಥ, ಹಾಗಾದರೆ ನನಗೆ ಇಷ್ಟ ಇಲ್ವಾ, ನಾನು ಕಂಡ್ರೆ ಅವನಿಗೆ ಇಷ್ಟ ಇಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಪಾರಿಜಾತ ಹಾಲು ತೊಗೊಂಡು ಬರ್ತಾಳೆ. ಬಂದುಬಿಟ್ಟು ಹಾಲು ಕುಡಿ ಗೋಲ್ಡಿ ಅಂತ ಹೇಳ್ತಾ ಇರ್ತಾಳೆ. ನನಗೆ ಬೇಡ ಅಮ್ಮಮ್ಮ ಅಂತ ಹೇಳಿದಾಗ, ಬೇಜಾರು ಮಾಡ್ಕೋಬೇಡ ನೀನು, ಆರೋಗ್ಯ ಎಲ್ಲ ಹಾಳಾಗುತ್ತೆ, ಪೊಲೀಸ್ ಸ್ಟೇಷನಿಂದ ಬಂದಾಗಿಂದಲೂ ಸಹ ಏನೂ ತಿಂದಿಲ್ಲ, ಆರೋಗ್ಯ ಜೊತೆಗೆ ನಿನ್ನ ಬ್ಯೂಟಿನೂ ಹಾಳಾಗುತ್ತೆ, ನಿನ್ನ ಬ್ಯೂಟಿ ಹಾಳಾದರೆ ಸಿದ್ಧಾರ್ಥ್ ಹೇಗೆ ನೀನು ಒಪ್ಕೋತಾನೆ ಅಂತ ಹೇಳ್ತಾ ಇರ್ತಾಳೆ. ಸುಮ್ಮನಿರು ಅಮ್ಮಮ್ಮ, ನನಗೆ ಸಿದ್ಧಾರ್ಥ್ ಕಂಡ್ರೆ ತುಂಬ ಬೇಜಾರಿದೆ, ಅವನು ಅದ್ರಲ್ಲೂ ಅವ್ನು ನನ್ನನ್ನು ಯಾಕೆ ಒಪ್ಕೋತಾನೆ, ನನಗೆ ಅದೆಲ್ಲ ನಂಬಿಕೆ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಗೋಲ್ಡಿ, ಅವನು ನಿಜವಾಗ್ಲೂ ನಿನ್ನನ್ನು ಇಷ್ಟಪಡ್ತಾ ಇದ್ದಾನೆ, ಆದರೆ ಹೇಳ್ಕೋತಿಲ್ಲ ಅಷ್ಟೇ. ನೀನು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಎಷ್ಟು ಕಂಗಾಲಾಗಿದೆ ಗೊತ್ತಾ, ಇಲ್ಲಾಂದರೆ ನಿನ್ನನ್ನು ಯಾಕೆ ಬಿಡಿಸ್ಕೊಬರ್ತಾ ಇದ್ದ, ಅವ್ನಿಗೆ ಬೆಟ್ಟದಷ್ಟು ಪ್ರೀತಿ ಇದೆ, ನಂಬು, ನನ್ನ ಮಾತನ್ನು ಕೇಳು ಅಂತ ಹೇಳ್ತಾ ಇರ್ತಾಳೆ. ಅಲ್ಲ ಗೋಲ್ಡಿ, ನಂಬರ್ನ ನಂಬೋದು ಬಿಟ್ಟು ಬೇರೆನೆಲ್ಲ ನಂಬ್ತೀಯಲ್ಲ, ಆ ಶಾರದನ್ನ ನಂಬಿ ನೀನು ಈ ಮನೆಗೆ ಕರ್ಕೊಬಂದೆ, ಅವಳು ಸೆರ್ಗಲ್ ಕಟ್ಕೊಂಡಿರೋ ಕೆಂಡದ ಥರ ನೋಡು, ಬೂದಿ ಥರ ಇದ್ದವಳು ಯಾವ ಥರ ಈಗ ಸಿಡಿತಾ ಇದ್ದಾಳೆ, ನಿನ್ನ ಮೇಲೆ ಎಲ್ಲರೂ ಸಹ ಪ್ರೀತಿ ತೋರ್ತಾ ಇದ್ದಾರೆ, ಅದನ್ನು ಅವಳಿಗೆ ಸಹಿಸೋಕ್ಕಾಗ್ತಿಲ್ಲ, ಅದಕ್ಕೆ ಅವಳು ನಿನ್ನನ್ನು ಪೊಲೀಸ್ನವ್ರಿಗೆ ಇಟ್ಕೊಟ್ಲು ಅಂತ ಚಾಡಿ ಹೇಳ್ತಾ ಇರ್ತಾಳೆ. ಅದನ್ನೆಲ್ಲ ಕೇಳಿಕೊಂಡು ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ನೋಡು, ಅವಳ ಮೇಲೆ ಪ್ರೀತಿ ಯಾರೂ ತೋರಿಸ್ತಾ ಇಲ್ಲ ಅಂತ ಉದ್ದೇಶಕ್ಕೋಸ್ಕರನೇ ಅವಳು ಈ ಥರ ಮಾಡ್ತಾ ಇದ್ದಾಳೆ. ಅವತ್ತು ಬೇರೆ ನಿನ್ನ ಬರ್ತಡೇ ದಿನನೇ ಅವಳು ಬರ್ತಡೇ ಅಂತ ಅವಳ ಮಗಳ ಮೂಲಕ ಹೇಳಿಸ್ಬಿಟ್ಟು ಎಲ್ಲರ ಗಮನನೂ ಸಹ ಅವಳ ಕಡೆ ಸೆಳ್ಕೊಂಡ್ಲು. ಅಂದರೆ ಅವಳ ಅರ್ಥ ಈ ಮನೆಗೆ ಬಂದು ಏನಾದರೂ ಸಹ ಮಾಡಬೇಕು, ಏನೇನು ಬೇಕೋ ಅದನ್ನೆಲ್ಲ ನಾನು ದೋಚ್ಕೋಬೇಕು ಅನ್ನೋ ಇಂಟೆನ್ಷನ್ ಇದೆ, ಅದಕ್ಕೆ ಅವಳು ಮನೆಗೆ ಬಂದಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ನೋಡು, ಮನೇಲಿ ಇರೋರೆಲ್ಲರೂ ಸಹ ದಿನಕ್ಕೆ ಎಷ್ಟು ಸಲ ಶಾರದಾ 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 ಅಂತ ಜಪ ಮಾಡ್ತಾ ಇರ್ತಾರೆ, ಎಲ್ಲರೂ ಸಹ ಅವಳ ಮೇಲೆ ಪ್ರೀತಿ ತೋರಿಸ್ತಾರೆ. ಎಷ್ಟು ಸಲ ಕರೀತಾರೆ ಅಷ್ಟು ಸಲ ನಿನ್ನನ್ನು ಯಾವತ್ತಾದರೂ ಕರೆದಿದ್ದಾರಾ ಅಂತ ಕೇಳ್ತಾ ಇರ್ತಾಳೆ. ಹೌದು ಗ್ರ್ಯಾನಿ, ನೀನು ಹೇಳಿದ್ದೆ ಕರೆಕ್ಟು, ಯಾರು ಸಹ ನನ್ನನ್ನು ಇಷ್ಟೊಂದು ಸಲ ಪುಟ್ಟ ಚಿನ್ನ ಅಂತ ಯಾವತ್ತೂ ನನ್ನ ಕರೆದಿಲ್ಲ ಅಂತ ಹೇಳ್ತಾ ಇರ್ತಾಳೆ.
ನೋಡು.
ಜೋ ಬೇಬಿ, ಅವಳು ಎಲ್ಲಿದ್ಲೋ, ಎಲ್ಲಿಂದ ಬಂದ್ಲೋ, ಯಾರ ಮಗಳು ಅದೆಲ್ಲ ನಮಗೆ ಗೊತ್ತಿಲ್ಲ, ಆದರೆ ನಿನ್ನ ಅಸ್ತಿತ್ವಕ್ಕೆ ಏನಾದರೂ ಅವಳು ಕುಂದು ಕೊರತೆ ಮಾಡಿದ್ಲಂತೆ ಅವಳು ನೀನು ಸುಮ್ಮನೆ ಬಿಡಬೇಡ, ಅವಳಿಗೆ ನೀನೇನು ಅಂತ ಪಾಠ ಕಲಿಸು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಜ್ಯೋತಿಕಾ ತುಂಬ ಸಿಟ್ಟು ಮಾಡಿಕೊಂಡು ಕೋಪ ಮಾಡಿಕೊಂಡು ಕೊಟ್ಟೇ ಕೊಡ್ತೀನಿ, ಒಂದಿನ ಅಲ್ಲ ಒಂದಿನ ಅವಳಿಗೆ ಸರಿಯಾಗಿ ಉತ್ತರ ಕೊಟ್ಟೇ ಕೊಡ್ತೀನಿ, ಈ ಜ್ಯೋತಿಕನೇ ಎದುರಾಕೊಂಡ್ರೆ ಏನಾಗುತ್ತೆ ಅಂತ ಲೈವಲ್ಲಿ ಅವಳಿಗೆ ಉತ್ತರ ಕೊಡ್ತೀನಿ, ಅವಳು ಸುಮ್ಮನೆ ಬಿಡಲ್ಲ ಗ್ರಾನಿ ಅಂತ ಹೇಳ್ತಾ ಇರ್ತಾಳೆ. ನನ್ನ ಹೆಸರು ಜ್ಯೋತಿಕಾ ಆಗಿರ್ಬೋದು, ಹಾಗಂತ ನಾನು ಎಲ್ಲರ ಮನೆಗೂ ಸಹ ಬೆಳಕನ್ನ ಕೊಡೋಕ್ಕಾಗಲ್ಲ, ನನಗೆ ಅವಮಾನ ಮಾಡಿದವ್ರನ್ನ ಬೆಳಕಾಗಿಡೋಕ್ಕೂ ಗೊತ್ತು, ಹಾಗೆ ಸುಡೋಕ್ಕೂ ಗೊತ್ತು ನನಗೆ, ಅವಳಿಗೆ ಒಂದಲ್ಲ ಒಂದಿನ ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಪಾರಿಜಾತ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ, ಇವಾಗ ಆಟ ಶುರುವಾಗಿದೆ, ನನಗೆ ತುಂಬ ಖುಷಿಯಾಗಿದೆ ಅಂತ ಅನ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ವಿಮಲನಿಗೆ ಅಂತವ ಹಾಲು ತೊಗೊಂಡು ಶಾರದಾ ತಂದು ಕೊಡ್ತಾಳೆ. ಅವಾಗ ಹಾಲು ಕೊಟ್ಟು ಹೋಗ್ತಾ ಇರ್ತಾಳೆ. ಸಿದ್ಧಾರ್ಥ ಸಹ ಅಲ್ಲಿಗೆ ಬರ್ತಾನೆ. ಅವಾಗ ವಿಮಲ ಹೇಳ್ತಾಳೆ, ತುಂಬ ಬೇಜಾರಾಗ್ತಿದೆ ನಮ್ಮ ಜ್ಯೋತಿಕನ ನೆನೆಸ್ಕೊಂಡ್ರೆ, ಈ ಥರ ಆಯ್ತಲ್ಲ ಅವಳ ಪರಿಸ್ಥಿತಿ, ನೀನು ಯಾಕೆ ಸಿದ್ಧಾರ್ಥ ಬಿಟ್ಬಿಟ್ಟು ಬಂದೆ ಪಾರ್ಟಿಲಿ, ಅವಳನ್ನ ಜೊತೆಗೆ ಕರ್ಕೊಬರ್ಬೇಕಿತ್ತು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸಿದ್ಧಾರ್ಥ ಹೇಳ್ತಾನೆ, ಅಮ್ಮ ನಿನಗೆ ಗೊತ್ತಲ್ವ ನನಗೆ ಪಾರ್ಟಿ ಎಲ್ಲ ಹಿಡಿಯಲ್ಲ, ಅಲ್ಲಿ ಬೇರೆ ಹುಡುಗಿರಿದ್ರು ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾ ಇರ್ತಾನೆ.
ಆವಾಗ ಸಿದ್ಧಾರ್ಥ ಅಪ್ಪ ಹೇಳ್ತಾನೆ, ಅಟ್ಲೀಸ್ಟ್ ನಮಗಾದರೂ ಸಹ ಫೋನ್ ಮಾಡ್ಬೋದಿತ್ತಲ್ಲ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸಿದ್ಧಾರ್ಥ ಹೇಳ್ತಾನೆ, ಇಷ್ಟೊಂಥರ ಜೋ ಡ್ರಿಂಕ್ ಮಾಡ್ತಾಳೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅಷ್ಟು ಡ್ರಿಂಕ್ ಮಾಡಿ ಪ್ರಜ್ಞೆ ಇಲ್ದಲೆ ಅವಳು ಗಾಡಿ ಡ್ರೈವ್ ಮಾಡಿದಾಳೆ, ಆದರೆ ಅವಳಿಗೆ ತಪ್ಪು ಅಂತ ಅದು ಅನ್ನಿಸ್ತಲೇ ಇಲ್ವಲ್ಲಮ್ಮ ಅಂತ ಹೇಳ್ತಾ ಇರ್ತಾನೆ. ಆವಾಗ ವಿಮಲ ಹೇಳ್ತಾಳೆ, ಇರಲಿ ಬಿಡು, ಅವಳಿಗೆ ಬೇಜಾರಾಗಿದೆ, ಶಾರದಾ ಮೇಲೆ ಸಹ ತುಂಬ ಸಿಟ್ಟಿದೆ, ಅದಕ್ಕೋಸ್ಕರ ಅವಳು ಈ ಥರ ಆಡ್ತಾ ಇದ್ದಾಳೆ, ಮನೆಯವ್ರ ಜೊತೆ ಎಲ್ಲ ಬೆರೆತ್ರೆ ಸರಿಯಾಗುತ್ತೆ, ಸ್ವಲ್ಪ ಟೈಮ್ ಕೊಡು, ಅವಾಗ ಅವಳು ಸರಿ ಆಗ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಸಿದ್ಧಾರ್ಥ ಹೇಳ್ತಾನೆ, ಅಮ್ಮ ಶಾರದವರು ನಿರಪರಾಧಿ, ಅವರು ಸತ್ಯ ಹೇಳಿದ ಮಾತ್ರಕ್ಕೆ ಎಲ್ಲ ತಪ್ಪು ಅವರೇ ಮಾಡಿದ್ದಾರೆ ಅಂತ ಅಲ್ಲ ಅಮ್ಮ, ಜೋ ಮಾಡಿದ್ದು ತಪ್ಪು ತಾನೇ, ಈ ಥರ ಸಿಕ್ಕಾಪಟ್ಟೆ ಕುಡಿದ್ಬಿಟ್ಟು ಡ್ರಿಂಕ್ ಮಾಡ್ಕೊಬಿಟ್ಟು ಬಂದು ಆಕ್ಸಿಡೆಂಟ್ ಮಾಡಿದಾಳೆ, ಆದರೆ ನನ್ನ ತಪ್ಪು ಅಂತ ಅವಳು ಒಪ್ಕೋತಾ ಇಲ್ಲ, ನನ್ನ ಮೇಲೆ ಶಾರದಾ ಮೇಲೆ ಕೋಪ ಮಾಡ್ಕೊಂಡ್ರೆ ಏನು ಪ್ರಯೋಜನಮ್ಮ, ನನಗಂತೂ ಈ ಕೋರ್ಟು ಕಚೇರಿ ಎಲ್ಲ ಇನ್ನೂ ಸುತ್ತಬೇಕಮ್ಮ, ಬೇಲಲ್ಲಿ ನಾವು ಬಿಡುಗಡೆ ಮಾಡ್ಕೊ ಬಂದಿದ್ರು ಸಹ ಇದು ಮಾತ್ರ ತಪ್ಪಿದ್ದಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಬಿಟ್ಟು ಸಿದ್ಧಾರ್ಥ ಹೊರಟೋಗ್ತಾನೆ. ಅವಾಗ ವಿಮಲ ಗಂಡ ಹೇಳ್ತಾನೆ, ವಿಮಲ ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ಜ್ಯೋತಿಕಾಗೆ ಟೈಮ್ ಕೊಡೋಣ, ತುಂಬ ಬೇರೆ ಲವ್ ಮಾಡ್ತಾ ಇದ್ದಾಳೆ ನಮ್ಮ ಸಿದ್ಧಾರ್ಥನ, ಸರಿ ಹೋಗ್ತಾಳೆ, ನೀನು ಹಾಲು ಕುಡಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಅದಲ್ಲ ರೀ, ಆಕ್ಸಿಡೆಂಟಾಗಿ ಹಾಸ್ಪಿಟಲ್ ಇದ್ದಾರಲ್ಲ ಅವ್ರು ಏನಾದರೂ ಹುಷಾರಾಗದೆ ಹೋದರೆ ನಮ್ಮ ಜೋ ಕೆರಿಯರ್ ಏನಾಗುತ್ತೆ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಶಾರದಾ ಒಬ್ಬಳೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಜ್ಯೋತಿಕಾ ಮಾಡಿದ ಅವಮಾನ ಎಲ್ಲನೂ ನೆನಪಿಸ್ಕೊತಾ ಇರ್ತಾಳೆ. ಹಾಗೆ ಪಾರಿಜಾತನ ಸಹ ಮನೆ ಬಿಟ್ಟು ಹೋಗು ನೀನು ಅಂತ ಬೈದಿರೋದೆಲ್ಲ ನೆನಪಿಸ್ಕೊಂಡು ಅಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪು ಬಂದುಬಿಟ್ಟು, ಅಮ್ಮ ಅಮ್ಮ ಇಲ್ಲಿದೆಯಮ್ಮ ನೀನು, ಕತ್ಲಲ್ಲಿ ಯಾಕೆ ಕೂತಿದೀಯಮ್ಮ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾ ಇರ್ತಾಳೆ. ಅವಾಗ ಇಲ್ಲಮ್ಮ ಕಣ್ಣಲ್ಲಿ ಸ್ವಲ್ಪ ಧೂಳಿತ್ತು ಅದಕ್ಕೆ ಅಳ್ತಾ ಇದ್ದೆ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಒಬ್ಬರ ಮೇಲೆ ನಾವು ನಂಬಿಕೆ ಕಳ್ಕೊಂಡ್ರೆ ಅದನ್ನು ಮತ್ತೆ ಗಳಿಸೋದು ತುಂಬ ಕಷ್ಟ ಏನಮ್ಮ ಅಂದಾಗ, ಹ್ಞೂ ಕಣಮ್ಮ ಅಂತ ಅಂದಾಗ, ಹಾಗಾದರೆ ಜ್ಯೋತಿಕಕ್ಕನ ಯಾರೂ ನಂಬಲ್ವಾ ಅಂತ ಕೇಳ್ತಾ ಇರ್ತಾಳೆ. ಜ್ಯೋತಿಕಕ್ಕನಲ್ಲಮ್ಮ, ನನ್ನನ್ನು ಯಾರೂ ನಂಬಲ್ಲ, ನಾನು ನಂಬಿಕೆ ಕಳ್ಕೊಬಿಟ್ಟೆ, ಪರಿಸ್ಥಿತಿ ವಿರುದ್ಧವಾಗಿ ನಾನು ಹೋಗಿ ಈ ಥರ ನನಗೆ ಸಂದರ್ಭ ನನ್ನ ಸಿಲುಕಿಸಿದೆ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಏನಮ್ಮ ಈಗಂತೀಯ, ನೀನು ನಿಜವಾಗ್ಲೂ ಅಳ್ತಾ ಇದೆಯಾ, ನನಗೇನೂ ಅರ್ಥ ಆಗ್ತಿಲ್ಲ ಅಂತ ಪುಟ್ಟ ಕಂದಮ್ಮ ಕೇಳ್ತಾ ಇರ್ತಾಳೆ. ಆವಾಗ ದೀಪು ಅಳಬೇಡ ಅಮ್ಮ, ಬಾರಮ್ಮ ಲಾಲಿ ಆಡಿ ನಾನು ಮಲಗಿಸ್ತೀನಿ ಅಂತ ಮಲಗಿಸ್ತಾ ಇರ್ತಾಳೆ. ಈ ಕಡೆ ಬೆಳಗ್ಗೆ TV ಹಾಕಿ ನೋಡ್ತಾರೆ. ಟಿವಿಲೆಲ್ಲ ಬರೀ ನ್ಯೂಸ್ ಬರ್ತಾ ಇರುತ್ತೆ. ಮಿಸ್ ಬ್ಯಾಂಗ್ಳೂರ್ ಆಗಿರೋಂಥ ಜ್ಯೋತಿಕಾಗೆ ಕಿರೀಟನ ವಾಪಸ್ ತಗೋಬೇಕು ಅಂತ ಕಮಿಟಿ ಇಲ್ಲಿ ಮೀಟಿಂಗ್ ನಡೀತಾ ಇದೆ ಅಂತ ನ್ಯೂಸ್ ಬರ್ತಾ ಇರುತ್ತೆ. ಅದನ್ನು ಕೇಳಿ ಮನೆಯವರೆಲ್ಲರೂ ಸಹ ಶಾಕ್ ಆಗಿಬಿಡ್ತಾರೆ. ಹಾಗಾದರೆ ನಮ್ಮ ಗೋಲ್ಡಿಗೆ ವಾಪಸ್ ಹೋಗುತ್ತಾ ಕಮಿಟಿಯವರೆಲ್ಲ ಡಿಸೈಡ್ ಮಾಡಿದಾರಾ ಅಂತ ಪಾರಿಜಾತ ಟೆನ್ಷನಿಂದ ಮಾತಾಡ್ತಾ ಇರ್ತಾಳೆ. ಅದನ್ನು ನೋಡಿಬಿಟ್ಟು ಜ್ಯೋತಿಕಾ ಬಂದು ಮನೇಲಿರೋದು ಐಟಮ್ನೆಲ್ಲ ತೆಗೆದು ತೆಗೆದು ಕೆಳಗೆ ಎಸ್ದು ಕಣ್ಣೀರು ಹಾಕೊಂಡು ಹೋಗ್ತಾಳೆ. ಶಾರದಾ, ಇದಕ್ಕೆಲ್ಲ ನೀನೇ ಕಾರಣ, ನಾನು ಎಷ್ಟು ವರ್ಷದಿಂದ ಕನಸು ಕಟ್ಟಿದ್ದೆ ಮಿಸ್ ಬ್ಯಾಂಗ್ಳೂರ್ ಆಗಬೇಕು ಅಂತ, ಅದು ನನಸಾಗಿತ್ತು, ಆದರೆ ನಿನ್ನಿಂದ ಹಾಳಾಯಿತು, ನಾನು ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. Thank you.